ತಸ್ಮೈ ಶ್ರೀ ಗುರವೇ ನಮಃ.
ಬನ್ನಿ ಪ್ರಿಯ ಕೇಳುಗರೆ, ಸಿದ್ದೇಶ್ವರ ಸ್ವಾಮೀಜಿಯವರ ಇನ್ನಷ್ಟು ನುಡಿಮುತ್ತುಗಳನ್ನು ಕೇಳೋಣ. ನೋಡಿ ಕಲಿಯುವುದೇ ಜೀವನ ಅಂತ ಸಿದ್ದೇಶ್ವರ ಶ್ರೀಗಳು ಒಂದು ಕಡೆ ಹೇಳ್ತಾರೆ. ಜ್ಞಾನ ಕ್ಷೇತ್ರವನ್ನು ಶ್ರೀಮಂತಗೊಳಿಸಿದ ವ್ಯಾಸ ಮಹರ್ಷಿಗಳು ಬದುಕನ್ನು ಅದ್ಭುತಗೊಳಿಸುವ ಪರಮಸತ್ಯದ ಅರಿವು ರೂಪಿಸಿಕೊಟ್ಟಿದ್ದಾರೆ. ಕಾಳಿದಾಸ ಸಾಹಿತ್ಯವನ್ನು ಶರಣರು ಅನುಭವವನ್ನು ಮತ್ತು ಸಂತರು ಭಕ್ತಿಯನ್ನು ಹುಲುಸಾಗಿಸಿದ್ದಾರೆ. ಬದುಕಿಗೆ ಬೇಕಾದದ್ದನ್ನು ಅವರು ಬೆಳೆಸಿದ್ದಾರೆ. ಅದನ್ನು ಮೆಲುಕು ಹಾಕುತ್ತಿದ್ದರೆ ಮನುಷ್ಯನ ಬದುಕು ಹದವಾಗುತ್ತದೆ. ಸಿಕ್ಕಿದ್ದನ್ನು ಬಳಸಿ ಬೆಳೆಸಬೇಕು. ಅಂತರಂಗದಲ್ಲಿ ಮನಸ್ಸು ಇದೆ. ಮನಸ್ಸಿನಲ್ಲಿ ಇರುವುದನ್ನು ಹೊರಗೆ ಹಾಕಿದರೆ ಬದುಕು ಪೂರ್ಣ. ಕಷ್ಟಪಟ್ಟರೆ ಸಾಧನ, ಸಾಧನೆಯಿಂದ ಫಲ ದೊರೆಯುವುದು ಸಿದ್ಧ. ಈ ಕ್ಷಣದ ಬದುಕೇ ಜೀವನ. ನಾಳಿನ ಕ್ಷಣ ಸಿಗುವುದಿಲ್ಲ, ಹಿಂದಿನ ಕ್ಷಣ ಬರುವುದಿಲ್ಲ. ಮುಂದಿನ ಕ್ಷಣ ಸುಂದರ ಆಗಬೇಕು. ಕೆತ್ತನೆ ಮಾಡಿ ಸುಂದರ ಮೂರ್ತಿ ನಿರ್ಮಿಸುವ ಶಿಲ್ಪಿಯ ಹಾಗೆ ನಮ್ಮ ಜೀವನದ ಮೂರ್ತಿಯನ್ನು ನಾವೇ ರೂಪಿಸಿಕೊಳ್ಳಬೇಕು. ವಸ್ತುಗಳನ್ನು ಬೇರೆಯವರು ನಮಗೆ ಕೊಡಬಹುದು, ಆದರೆ ಅಂತರಂಗದ ಸಂಪತ್ತು ಕೊಡಲು ಸಾಧ್ಯವಿಲ್ಲ. ಜಗತ್ತನ್ನು ಅಲ್ಲೋಲ ಕಲ್ಲೋಲ ಮಾಡುವ ಕಾಮ, ಕ್ರೋಧ, ಲೋಭ, ಮೋಹ, ಮದ ಮತ್ತು ಮತ್ಸರ ಇವು ನಮ್ಮ ಆರು ವೈರಿಗಳು. ವೈರಿಗಳು ಹೊರಗೆ ಇಲ್ಲ, ವೈರಿಗಳು ನಮ್ಮೊಳಗೆ ಇದ್ದಾರೆ. ಅಸೂಹೆ ಜಗತ್ತನ್ನು ಮತ್ತು ಮನಸ್ಸನ್ನು ಕೆಡಿಸುತ್ತದೆ. ಅತಿಯಾದ ಕಾಮನೆಗಳು, ವಿಪರೀತ ಕ್ರೋಧ, ಅಹಂಕಾರ, ಹೊಟ್ಟೆಕಿಚ್ಚು ಬಹಳ ಭಯಾನಕವಾದವು. ಇವು ಇರುವವರೆಗೂ ಮನುಷ್ಯನಿಗೆ ಸಮಾಧಾನ ಇರುವುದಿಲ್ಲ. ಇತಿಹಾಸದ ಪುಟಗಳು ತೆಗೆದು ನೋಡಿದರೆ ಬರೀ ಯುದ್ಧ. ಇವುಗಳನ್ನು ತೆಗೆದು ಹಾಕುವುದೇ ಯೋಗ ಸಿದ್ದೇಶ್ವರ ಶ್ರೀಗಳು ಹೇಳ್ತಾರೆ. ಜಗತ್ತಿನಲ್ಲಿ ಎಲ್ಲವೂ ಸರಿಯಿದೆ, ನಮ್ಮ ಮನಸ್ಸು ಹದಗೆಟ್ಟಿದೆ. ಒಳಗೆ ರಣರಂಗ ಇರುವವರೆಗೂ ಹೊರಗಿನ ರಣರಂಗ ಶಾಂತ ಆಗುವುದಿಲ್ಲ. ಭೂಮಿಗಾಗಿ ಮಹಾಭಾರತ, ಕಾಮಕ್ಕಾಗಿ ರಾಮಾಯಣ, ಈ ಕತೆಗಳ ಮೂಲಕ ವ್ಯಾಸ ಮಹರ್ಷಿಗಳು ನಮ್ಮ ಜೀವನ ಹೇಗೆ ಇರಬೇಕು ಎಂಬ ಪ್ರಶ್ನೆ ನಮ್ಮ ಮನಸ್ಸಿನಲ್ಲೇ ಮೂಡಲಿ ಎಂದು ಬಯಸಿದರು. ಮನಸ್ಸಿನಲ್ಲಿನ ವೈರಿಗಳನ್ನು ತೆಗೆಯುವ ಮಾರ್ಗ ಕಂಡುಕೊಳ್ಳಲು ತಿಳಿಸಿದ್ದಾರೆ. ನಾವು ನಮಗೆ ಮಾಲೀಕರು. ನಾವು ನಮ್ಮನ್ನು ತಿದ್ದಿಕೊಳ್ಳದಿದ್ದರೆ ತಿದ್ದುವವರು ಯಾರು? ರಾಮ, ರಾವಣ, ದುರ್ಯೋಧನ, ಭೀಮ ಇತ್ಯಾದಿ ಹೆಸರುಗಳಲ್ಲಿ ಮಹರ್ಷಿಗಳು ಕತೆ ಹೇಳಿದ್ದಾರೆ. ಆದರೆ ನಾವೇ ರಾಮ, ದುರ್ಯೋಧನ, ಭೀಮ ಇತ್ಯಾದಿ. ಮಹರ್ಷಿಗಳು ತೋರಿದ ಮಾರ್ಗವನ್ನು ನೋಡಬೇಕು, ಹೇಳಿದ ಮಾತುಗಳನ್ನು ಕೇಳಬೇಕು. ಹಾಳಾದವರನ್ನು ನೋಡಿ ನಾವು ಹಾಳಾಗಬಾರದು. ಜಗತ್ತಿನಲ್ಲಿ ಅವರವರ ವೈರಿಗಳು ಅವರವರ ಜೀವನ ಹಾಳು ಮಾಡಿದ್ದಾರೆ.
ಜಗತ್ತನ್ನು ನೋಡಿ ಕಲಿಯಬೇಕು. ಸಣ್ಣ ಹೊಳೆಯನ್ನು ದಾಟಲು ಹಾಕಿದ ಕಲ್ಲಿನ ಮೇಲೆ ಹಾವಸೆ ಬೆಳೆದ ಕಲ್ಲು ಜಾರಿಕೆಯಾಗುತ್ತದೆ. ಹಾವಸೆಯಿಂದಾಗಿ ಜಾರಿ ಬೀಳುತ್ತೇವೆ. ಹಾಗಂತ ಕಲ್ಲು ಕೆಟ್ಟದ್ದಲ್ಲ, ಕಲ್ಲಿನ ಮೇಲೆ ಬೆಳೆದ ಹಾವಸೆ ನಮ್ಮನ್ನು ಜಾರಿ ಕೆಡವುತ್ತದೆ. ಹಾಗೆಯೇ ಮನಸ್ಸಿನ ಮೇಲೆ ಹಾವಸೆ ಬೆಳೆದರೆ ನಮ್ಮನ್ನು ಕೆಡಿಸಲು ಶುರು ಮಾಡುತ್ತದೆ. ಹಾವಸೆ ಎಲ್ಲೆಲ್ಲಿ ಇವೆ ಎಂದು ನೋಡಿ ನಡೆಯಬೇಕು. ನೀವೇ ನಿಮ್ಮ ಮಾರ್ಗದರ್ಶಕರಾಗಬೇಕು ಅಂತ ಶ್ರೀಗಳು ಹೇಳ್ತಾರೆ. ನಮ್ಮ ಮಾರ್ಗದರ್ಶಕರು ನಾವೇ ಆಗಬೇಕು ಅಂತ ಸಿದ್ದೇಶ್ವರ ಶ್ರೀಗಳು ಒಂದು ಕಡೆ ಹೇಳ್ತಾರೆ.
ತಸ್ಮೈ ಶ್ರೀ ಗುರವೇ ನಮಃ.